ಹಾಯ್, ಹಲೋ, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನಲ್ Mr.Nimma_Kannadiga. ಇವಾಗ ಇಲ್ಲಿ ಟೈಮ್ ಬಂದುಬಿಟ್ಟು 4:53, ಅಂದರೆ ಇಂಡಿಯಾದು 5 ಅಲ್ಲ, ಇಲ್ಲಿದು 5 ಗಂಟೆ ಆಗಿದೆ, ಅಂದರೆ ಇಂಡಿಯಾದು 6:30 ಆಗಿರುತ್ತೆ. ನನ್ನ ಅಮ್ಮ ಎಲ್ಲ ಎದ್ದಿರ್ತಾರೆ. ಈ ವ್ಲಾಗಲ್ಲಿ ನನ್ನ ಅಮ್ಮ ನೋಡಿದ್ರೆ ತುಂಬ ಬೈಬೋದು ಅಂತ. ಸೊ ನಂಗೆ ನಿದ್ದೆ ಬರ್ತಾ ಇಲ್ಲ ಅನ್ನೋದು ಒಂದೇ ಒಂದು ರೀಸನ್ಗೆ ನಾನು ಒಂದು ರೈಡ್ ಹೋಗಿ ಬರೋಣ. ಇನ್ನೊಂದು ಫುಲ್ ಸಮ್ಮರ್ ಇರೋದ್ರಿಂದ ತುಂಬ ಸೆಕೆ ಆಗ್ತಾಯಿತ್ತು. ನೋಡೋಣ, ಕೆಳಗಡೆ Ice cream ಸಿಕ್ಕಿದ್ರೆ Ice cream ತಿಂದು ಬರೋಣ ಅಂತ. ಇದು ಇಲ್ಲಿನ 5 ಗಂಟೆ ವ್ಯೂ ದುಬೈಯಲ್ಲಿನ. ಬನ್ನಿ ಒಂದು ರೌಂಡ್ ಹಿಂಗೆ ಹೋಗಿ ಬರೋಣ. ಸೊ ನಾನು ನಾರ್ಮಲಿ ಆಗಿ ನನ್ನ ಫ್ರೆಂಡ್ಸ್ ಎಲ್ಲ ಲಾಂಗ್ ಬ್ಯಾಕ್ 1 year 2 years ಇದ್ದಾಗ ನಾವೆಲ್ಲ ಒಂದು ಇಲ್ಲೇ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಪಂಪ್ ಇದೆ, ಪೆಟ್ರೋಲ್ ಸ್ಟೇಷನ್ ಹತ್ರ ಒಂದು ಐಸ್ ಕ್ರೀಮ್ದು ಲೈಕ್ ಒಂದು ಕೆಫಿಟೇರಿಯಾ ಟೈಪ್ ಇದೆ, ಅಲ್ಲಿ ನಾವು Ice cream ತಿಂತಾ ಇದ್ವಿ. ಬನ್ನಿ ನೋಡೋಣ, ಅಲ್ಲಿ ಸಿಕ್ಕಿದ್ರೆ ಅಲ್ಲಿ ತಿನ್ಕೊಂಡು ಬರೋಣ. ಸೊ ಶಾರ್ಟ್ ರೈಡ್. ಓ, ಇದರಲ್ಲಿ ಚಾರ್ಜ್ ಕೂಡ ಇಲ್ಲ, 1% ಚಾರ್ಜ್ ಇದೆ. ಎಲ್ಲಿ ಯಾವಾಗ ಬಂದಾಗುತ್ತೋ ಗೊತ್ತಿಲ್ಲ, ನೋಡೋಣ ಎಲ್ಲಿ ಬಂದಾಗುತ್ತೆ, ಎಲ್ಲಿ ತನಕ ಬರುತ್ತೆ ಅಂತ. ಬನ್ನಿ, let's go guys. So ಈ ಟೈಮಲ್ಲೆಲ್ಲ Ice cream ಸಿಕ್ಕಿದ್ರೆ ತುಂಬ ಒಳ್ಳೆ ಇರುತ್ತೆ. ಸೊ ಹ್ಯೂಮಿಡಿಟಿ ಅಂತೂ ಸಖತ್ ಸೈಕಾಗಿದೆ. ಇಲ್ಲಿ ಸಮ್ಮರ್ ಇವತ್ತು ಬಂದುಬಿಟ್ಟು 45 ಇತ್ತು ಆಫ್ಟರ್ನೂನಲ್ಲಿ. ಜಸ್ಟ್ ಇಮ್ಯಾಜಿನ್ ಮಾಡಿ 45 ಡಿಗ್ರಿ ಸೆಲ್ಸಿಯಸ್ ಹೆಂಗಿರುತ್ತೆ ಅಂತ. ಬನ್ನಿ ಒಂದು ರೌಂಡಲ್ಲಿ ಹೋಗಿ ಬರೋಣ. Ice cream ಸಿಕ್ಕಿದ್ರೆ ಇನ್ನೂ ಒಳ್ಳೇದು, ಸಿಗದೇ ಇದ್ದರೆ we don't have any other choice. ಯಾವುದಾದ್ರು ಗ್ರೋಸರಿ ಸ್ಟೋರ್ಗೆ ಹೋಗ್ಬಿಟ್ಟು ಚೋಕೋಬಾರ್ ಇಲ್ಲ ಏನಾದರೂ ತಿನ್ಬೇಕಷ್ಟೇ. ಬನ್ನಿ, let's go. 24 ಅವರ್ಸ್ದೆಲ್ಲ ಗ್ರೋಸರೀಸ್ ಎಲ್ಲ ಇಲ್ಲಿ ಓಪನೇ ಇರುತ್ತೆ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ. ಸೊ ಸಿಗ್ನಲ್ಲು ವೆಯ್ಟ್ ಮಾಡ್ತಾ ಇದ್ದೀನಿ, ಇವಾಗ ಬಿದ್ದಿದೆ. Let's go boys, let's go. Action pro ಅಲ್ಲೂ ಕೂಡ ಚಾರ್ಜ್ ಇಲ್ಲ, ಎಲೆಕ್ಟ್ರಾನಿಕ್ಸ್ ಈ ಸ್ಕೂಟರಲ್ಲಿ ಕೂಡ ಚಾರ್ಜ್ ಇಲ್ಲ. ಹಿಂಗೆ ಬಂದಿರೋದು, ಮಧ್ಯೆ ಎಲ್ಲಾದರೂ ಬಂದಾಗಬೇಕು ಸ್ಕೂಟ್ರ್, ತುಂಬ ಸೈಕಾಗಿರುತ್ತೆ vlog. Let me check guys. ನಂಗೆ ಈ ಟೈಮಲ್ಲಿ Ice cream ಬೇಕಿತ್ತು, ಬಟ್ ಅಲ್ಲಿಲ್ಲ. ಸೊ ಬೇರೆ ಕಡೆ ಇದೆ, ಬಟ್ ತುಂಬ ಸ್ವಲ್ಪ ದೂರ ಹೋಗ್ಬೇಕಾಗುತ್ತೆ. ಬಟ್ ಇದರಲ್ಲಿ ಚಾರ್ಜ್ ಇಲ್ಲ ಎಲೆಕ್ಟ್ರಾನಿಕ್ ಸ್ಕೂಟರಲ್ಲಿ. ಇದು ಫಸ್ಟ್ನೇ mode, second and third mode. Third ಮೋಡಲ್ಲಿ ಹೋಗುತ್ತೆ 130 ಸ್ಪೀಡ್ ತನಕ. ಸೊ ಹಿಂಗೆಲ್ಲ ಇಲ್ಲಿ ಹೋಗೋದು ತುಂಬ ರಿಸ್ಕಿ. ಇದೆಲ್ಲ ನೋಡಿದ್ರೆ ಪೊಲೀಸರು ಒದ್ದು ಒಳಗಾಗ್ತಾರೆ. ಸೊ ವಿಡಿಯೋ ಮಾಡೋದು ದೊಡ್ಡದಲ್ಲ, ತುಂಬ ಪೇಷನ್ಸಿಂದ ಇಟ್ಕೊಂಡು ಅದನ್ನೆಲ್ಲ ಎಡಿಟ್ ಮಾಡಿ ಹಾಕೋಕ್ಕೆ ಬೇಕು. ನಾನಿವಾಗ ಇದು ಎರಡನೇ ವೀಡಿಯೋ ಮಾಡ್ತಾ ಇರೋದು ಈ ಸ್ಕೂಟರಲ್ಲಿ. ಫಸ್ಟ್ ವೀಡಿಯೋನೇ ನಂಗೆ ಇನ್ನೂ ಎಡಿಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ಇದು ನನ್ನ ಪರಿಸ್ಥಿತಿ. ಇವಾಗ ಟೈಮ್ ಇದೆ ಅಂತ ಇವಾಗ ಇದೊಂದು ವೀಡಿಯೋ ಮಾಡ್ತಾ ಇದ್ದೀನಿ, ಬಟ್ ಇದನ್ನು ಯಾವಾಗ ಎಡಿಟ್ ಮಾಡಿ ಹಾಕ್ತೀನೋ ದೇವ್ರಿಗೆ ಗೊತ್ತು. ಸೊ ಇಲ್ಲಿಂದ ಇನ್ನೊಂದು ದೂರ ಹೋದರೆ ಅಲ್ಲೊಂದು ಮೆಕ್ಡೊನಾಲ್ಡ್ಸ್ ಇದೆ, ಮೆಕ್ಡಿ ಇದೆ. ಸೊ ಅಲ್ಲಿ ಸಿಗುತ್ತೆ 2 ದರಮ್ಗೆ ಒಂದು Ice cream ಸ್ಮಾಲ್ ಒನ್ ಸಿಗುತ್ತೆ.
ಈ ಟೈಮಲ್ಲಿ ಬೇಡ, ಇದು ಕುಣಿತಾ ಇದೆ. ನಾನಿವಾಗ 3ಯಲ್ಲಿ ಇಟ್ಟಿದ್ದಕ್ಕೆ ಚಾರ್ಜ್ ಖಾಲಿಯಾಗಿ ಕುಣಿತಾ ಇದೆ. ಇದು ನಾನು 1ಕ್ಕೆ ಮಾಡಿದರೆ ಇನ್ನು ಸ್ವಲ್ಪ ದೂರ ಹೋಗುತ್ತೆ. ಓ, ನಂಗೆ ಈಗ ಇಷ್ಟು ಲಾಂಗ್ ಹೋಗ್ಬೇಕಾ? ನಾನು ಅಲ್ಲಿಂದ ಶಾರ್ಟ್ಕಟ್ ತೊಗೊಳ್ಬೋದಿತ್ತು, ಬಟ್ it's okay, ಬನ್ನಿ. ಹೆಂಗೋ ಇವತ್ತು ನಂಗೆ ರಜೆ ಇದೆ, ಅಂದರೆ ನಾಳೆ ನಂಗೆ ರಜೆ ಇದೆ, ನಂಗೆ ವರ್ಕ್ ಇಲ್ಲ. ಸೊ ಅದಕ್ಕೆ ಮಾಡ್ತಾ ಇರೋದು ಅಷ್ಟೇ. ವರ್ಕ್ ಇದ್ದಿದ್ರೆ ಸಹ ಮಲ್ಗೋದು ಲೇಟೇ ಆಗ್ತಾಯಿತ್ತು. ಸೊ ಇವಾಗ ವರ್ಕ್ ಇಲ್ಲ, ಮಲ್ಗೋದು ಇನ್ನೂ ಲೇಟ್. ಹಂಗೆ ನಿದ್ದೆ ಕೂಡ ಬರ್ತಾ ಇಲ್ಲ ಆಗಿದೆ. ಸೊ ಅದಕ್ಕೆ ಇರಲಿ ಅಂತ ಬಂದಿರೋದು ಒಂದು ರೌಂಡ್ ಹೊರಗಡೆ. ಸೊ ಈ ಟೈಮಲ್ಲಿ ಟೀ ಕಾಫಿ ಕುಡಿಯೋಕ್ಕಾಗಲ್ಲ. ನಾವು ಮೊದಲು ವಿಂಟರಲ್ಲಿ ಈ ಟೈಮಲ್ಲೆಲ್ಲ ಹೊರಗಡೆ ಬಂದಾಗ ಕುಡಿತಾ ಇದ್ವಿ. Okay okay okay, let me take this way. ಇಲ್ಲಿಂದ ಹೋದರೆ ಬನ್ನಿ, ಇಲ್ಲೊಂದು ಗ್ರೋಸರಿ ಸ್ಟೋರ್ ಹತ್ರ ಹೋಗಿ ಯಾವ್ದಾದ್ರು ಒಂದು Ice cream ತಗೊಂಡು ಬರೋಣ.
ಟ್ರಿಪ್ಲ್ എൻ്റെ 4 ബാറ്ററി. എന്നാലും ഇങ്ങനെ ഇതാവും, ചലിക്കൂ. മ്യൂസിക്കും ഉണ്ട്.
ಎಷ್ಟು ಬ್ರೋ? ಕಿತ್ನಾ ಸಾರಿ ಕಿತ್ನಾ?
എവിടെ
Thank you.
Duty?
आज छुट्टी है इसलिए बस।
यूट्यूब
आप आएगा अभी आज?
मेरा
हाँ आएगा। चैनल का नाम बताएगा मैं आपको, क्योंकि आज
मैं देखा था आपका ये ना व्हाट्सएप में।
ये व्हाट्सएप में ना कई सेल्फ प्रमोशन Mr.Nimma_Kannadiga इसमें डालेगा। ये बाप्स टेम्पल का था ये आज अभी पता नहीं, अभी एडिट करके दो वीडियो है, दो वीडियो डालेगा।
ओके ओके, आज डालेगा। ओके।
<laughs> चलो से। ಸೊ ಇಲ್ಲಿ ಗ್ರೋಸರಿ ಸ್ಟೋರ್ಸ್ ಹೆಂಗಂತ ಹೇಳಿದ್ರೆ ನಿಮಗೆ ಹೋಮ್ ಡೆಲಿವರಿ ಕೊಡ್ತಾರೆ. ಇವಾಗ ನಾನು ಅವನಿಗೆ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ನಂಗೆ ಏನು ಬೇಕು ಅಂತ ರೂಮಿಗೆ ತಂದು ಕೊಡ್ತಾ ಇದ್ದ. ಬಟ್ ನನಗೆ ವ್ಲಾಗ್ ಮಾಡಬೇಕಿತ್ತು, ಅದಕ್ಕೆ ನಾನು ಆರ್ಡ್ರ್ ಹಾಕಿಲ್ಲ. ಬರೋಣ ಅಂತ ಒಂದು ಕ್ಯಾಮ್ರಾ ಇಟ್ಕೊಂಡು ಬರೋಣ ಅಂತ ಬಂದಿರೋದು. ಇವಾಗ ಏನಂತ ಹೇಳಿದ್ರೆ ನನ್ನ ನಂಬರ್ ಅವನ ಹತ್ರ ಸೇವ್ ಇದೆ, 203 ಫ್ಲ್ಯಾಟ್ ಅಂತ ಆ್ಯಡ್ ಮಾಡಿ ಇಟ್ಕೊಳ್ತಾನೆ ನನ್ನ ಬಿಲ್ಡಿಂಗ್ ನೇಮಿಂದ, ಓಕೆನಾ? ಸೊ ನಮ್ಮ ಸ್ಟೇಟಸ್ ಎಲ್ಲ ನೋಡ್ತಾ ಇರ್ತಾನೆ, ಸೇವ್ ಇರುತ್ತಲ್ವಾ, ನಾವೇನಾದರೂ ಹಾಕಿದ್ದು. ನಾನು ಲಾಸ್ಟ್ ಟೈಮೆಲ್ಲ ವ್ಲಾಗಲ್ಲಿ ಹಾಕಿದ್ದು ನೋಡಿದ್ನಂತೆ. ಸೊ ಅದೇ ಕೇಳಿದೆ ಇವಾಗ ಡ್ಯೂಟಿಗೆ ಹೋಗ್ತಾ ಇದೀಯಾ ಅಂತ, because ನಾನು ಮಾರ್ನಿಂಗ್ ವೀಕೆಂಡಲ್ಲಿ ಇದೇ ಟೈಮಿಗೆ ಡ್ಯೂಟಿಗೆ ಹೋಗ್ತಾ ಇದ್ದೆ, ಲೈಕ್ 5, 5:30, 6 ಓ ಕ್ಲಾಕಿಗೆ ಕೋಚಿಂಗ್ ಇರ್ತಾಯಿತ್ತು. ಸೊ ಇವಾಗ ಅದಕ್ಕೆ ಕೇಳ್ದೆ, ಅವನಿಗೆ ಚಾನಲ್ದು ಒಂದು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಬಂದಿದ್ದೀನಿ, ಒಂದು ಸಬ್ಸ್ಕ್ರೈಬರ್ ಆಯಿತು.
ಇಲ್ಲಿ ಕೆಲಸ ನಡೀತಾ ಇದೆ, ಪಾರ್ಕಿಂಗ್ ಆಗುತ್ತೆ. ಇದೆಲ್ಲ ಇಲ್ಲಿ ಒಂಥರ ಬಿಸ್ನೆಸ್ ಥರ. ಲೈಕ್ ಇಲ್ಲಿ ಇವಾಗ ಏನು ಮಾಡ್ತಾ ಇದ್ದಾರಲ್ಲ, ಇದು ಪೇಯ್ಡ್ ಪಾರ್ಕಿಂಗ್ ಅಂತ ಮಾಡ್ತಾರೆ. ಇವಾಗ ಏನು ಏರಿಯಾ ನೋಡ್ತಾ ಇದ್ದೀರೋ ಇದೆಲ್ಲ ಕಚ್ಚಾ ಇರುತ್ತೆ. ಓಕೆ, ಸೊ ಇದನ್ನು ಇಲ್ಲಿ ನೋಡಿ ಇವಾಗ ಈ ಏರಿಯಾ ಕಚ್ಚಾ, ಇದೇ ಥರ ಇಲ್ಲಿ ಕೂಡ ಐತಿ. ಇವಾಗ ಏನು ಗಾಡಿ ನಿಂತ್ಕೊಂಡಿದೆಯಲ್ಲ ಇದೆಲ್ಲ ಮಾಡಿರೋದು ಒಬ್ಬರು ಗೌರ್ಮೆಂಟ್ಗೆ ಲೀಸಿಗೆ ತೊಗೊಂಡು ಈ ಜಾಗನ ಎಷ್ಟು ಸ್ಕ್ವೇರ್ ಫೀಟನ್ನು ತೊಗೊಂಡು ಅಲ್ಲಿ ಇಂಟರ್ಲಾಕ್ಸ್ನ ಹಾಕಿಬಿಟ್ಟು ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಪೇಯ್ಡ್ ಪಾರ್ಕಿಂಗ್ ಅಂತ ಮಾಡ್ತಾರೆ. ಮೊದಲು ಇವಾಗ ಎಲ್ಲ ಕಚ್ಚಾ ಪಾರ್ಕಿಂಗ್ ಬಂದಾಗ್ತಾ ಇದೆ ದುಬೈದಲ್ಲಿ, ಇವಾಗ ಪೇಯ್ಡ್ ಪಾರ್ಕಿಂಗ್ ಮಾಡ್ತಾ ಇದೆ. It's just a one time investment ಮಾಡಿ ಇಟ್ಟಿದ್ದಾನೆ. ಇವಾಗ ಎಷ್ಟು ಗಾಡಿ ನಿಲ್ಲುತ್ತೆ ಇಲ್ಲಿ, ಅದ್ರ ಮೇಲೆ ಅವ್ನು ಮಂತ್ಲಿಗೆ ಲೈಕ್ 100 150 ಅಂತ ಚಾರ್ಜ್ ಮಾಡ್ತಾನೆ. ಲೆಕ್ಕ ಹಾಕಿ 150 ಚಾರ್ಜ್ ಮಾಡಿದರೆ ಒಂದು ಗಾಡಿಗೆ ಅವ್ನಿಗಲ್ಲಿ ಒಂದು 200 ಗಾಡಿ ನಿಲ್ಸೋಕ್ಕಾಗತ್ತೆ. ಎಷ್ಟಾಯಿತು ಅಂತ ಲೆಕ್ಕ ಹಾಕಿ. ಅವ್ನ ಇನ್ವೆಸ್ಟ್ಮೆಂಟ್ ಅವ್ನು ಯಾವಾಗಲೂ ತೆಗ್ದಿದ್ದಾನೆ, ಎಷ್ಟೋ ಇಯರ್ಗೆ ಲೀಸ್ ಹಾಕೊಂಡಿರ್ತಾನೆ. ಇವಾಗ ಇಲ್ಲೊಂದು ಮಾಡ್ತಾ ಇದ್ದಾರೆ ನಮ್ಮ ಬಿಲ್ಡಿಂಗ್ ಕೆಳಗಡೆ. ಯಾರಾದರೂ ನೋಡಿದ್ರೆ ಮುಖದ ಮೇಲೆ ನೋಡಿರ ಅಂತ, because ಈ ಟೈಮಲ್ಲಿ ನಿದ್ದೆ ಮಾಡೋ ಟೈಮಲ್ಲಿ ಇಲ್ಲ, ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ತಾ ಇದ್ದಾರೆ ತುಂಬ ಜನ. ನಾವಂತೂ ನಿದ್ದೆ ಮಾಡದೆ Ice cream ತಿಂತಾ ಇದ್ದೀವಿ. Cheers guys. ಇವಾಗ 7:45 47 ಎಷ್ಟೋ ಇದೆ ನನ್ನ ಸಬ್ಸ್ಕ್ರೈಬರು. ಆದಷ್ಟು ಬೇಗ 1K ಮಾಡ್ಕೊಳ್ಬೇಕು, ತುಂಬ ಆಸೆ ಇದೆ.